Hi, good morning everyone. ನಾನು ನಿಮ್ಮ ಪ್ರೀತಿಯ ರಕ್ಷು ಗೌಡ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಈ ವಿಡಿಯೋನ ಫುಲ್ ನೋಡ್ಕೊಂಡು ಬನ್ನಿ. ಫಸ್ಟು ನಿವಿಯಾ ಕ್ರೀಮ್ ಹಾಕಬೇಕು, ಅದಾದಮೇಲೆ ಇದು, then Lakme foundation. ಕೂದಲೆಲ್ಲ ಹೊಂಟೋಗ್ಬಿಟ್ಟೈತೆ ಈ ನೀರು ಇಕ್ಕೊಂಡು ಇಕ್ಕೊಂಡು. ಇಲ್ಲಿಗೆ ಏನು ಫೇಸಿಗೆ ಹಾಕ್ತೀವೋ ಅದನ್ನೇ ಈ ಥರ ಅಪ್ಲೈ ಮಾಡೋದು ಇಲ್ಲಿಗೆ ಜಸ್ಟ್. ಇದು ನನಗೆ ಖಾಲಿ ಬಿಡಬಾರ್ದು. <laughs> ಮತ್ತು then you have to apply a kajal. Kajal ಹಾಕೊಂಬತ್ತೀನಿ. ಕಾಜಲೇ ಗಾಲಿ ಆಗೋಯ್ತೆ ಗೈಸ್. ನೆಕ್ಸ್ಟು ಲಿಪ್ಸ್ಟಿಕ್ ಹಾಕ್ಲಾ, ಲಿಪ್ ಜೆಲ್ ಹಾಕ್ಲಾ? ಲೈಟಾಗಿ ಲಿಪ್ಸ್ಟಿಕ್ ಹಾಕ್ತೀನಿ. ಫಸ್ಟು ತಿಂಡಿ ತಿನ್ನಬೇಕು, ಲಾಸ್ಟಲ್ಲಿ ಲಿಪ್ಸ್ಟಿಕ್ ಹಾಕ್ತೀನಿ ಗೈಸ್. ಗೈಸ್, ಇವಾಗ ಟೈಮ್ ಆಗೈತೆ, 10:30 ಆಗೈತೆ. ಸೊ ತಿಂಡಿ ತಿಂದ್ಬಿಟ್ಟು ಇನ್ನೊಂದು ಸ್ವಲ್ಪ ರೆಡಿ ಆಗಬೇಕು. ರೆಡಿಯಾಗಿ ಅದಾದಮೇಲೆ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳ್ತೀನಿ ಗೈಸ್. ಇವಾಗ ಪುಳಿಯೋಗರೆ ಮಾಡಿದ್ದಾರೆ ಮಮ್ಮಿ, ತಿನ್ಕೊಂಡು ರೆಡಿ ಆಗಬೇಕು ಬೇಗ ಬೇಗ. ಗೈಸ್, ನಾನು ಇವಾಗ ರೆಡಿಯಾಗಿ ಆಯಿತು. ಸೊ ತಿಂಡಿನೂ ತಿಂದಾಯಿತು. ಇವಾಗ ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ನಾ ಒಂದು ಬಲ್ಲಾಳ್ ಹತ್ರ ಬ್ರ್ಯಾಂಡ್ ಫ್ಯಾಕ್ಟ್ರಿ ಅಂತ ಇದೆ ಹೊಸ್ದಾಗಿ, ಅಂದರೆ ಹೊಸ್ದಾಗಿ ಓಪನ್ ಆಗಿದೆ, ಏನು ಗೊತ್ತಿಲ್ಲ, ಬಟ್ ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು. ಅಲ್ಲಿ 5,000ಗೆ ಶಾಪಿಂಗ್ ಮಾಡಿದ್ರೆ 2,000 ಆಫರ್ ಇರುತ್ತಂತೆ. ಸೊ 5,000ಗೆ ಶಾಪಿಂಗ್ ಏನಾದರೂ ಮಾಡೋಣ ಅಂತ ಹೇಳಿ, ನನ್ನ ಫ್ರೆಂಡ್ದು ಅಷ್ಟೇ ಬರ್ಡೇ ಇತ್ತು, ಅವಳಿಗೂ ಅಷ್ಟೇ ಬಟ್ಟೆ ಎಲ್ಲ ತೊಗೋಬೇಕಿತ್ತು ಅಂತ ಹೇಳಿ ಹೋಗ್ತಿದ್ದೀವಿ. ನಾನು ನನ್ನ ಫ್ರೆಂಡ್ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಏನೇನು ನಮಗೆ ಅಡ್ಜಸ್ಟ್ ಆಗುತ್ತಾ ಬಡ್ಜೆಟ್ಟಿಗೆ, ಸೊ ಅಥವಾ ಒಂದೇ ಬಟ್ಟೆಗೆ ಅಷ್ಟೊಂದು ರೇಟ್ ಹಾಕಿರ್ತಾರ ನೋಡೋಣ ಏನು ಅಂತ. ನಮಗೂ ಅಡ್ಜಸ್ಟ್ ಆದರೆ ಸರಿ, ಇಲ್ಲ ಅಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಎಲ್ಲ ಒಂದು ಬಟ್ಟೆಗೆ ಯಾರು 5,000 ಕೊಡ್ತಾರೆ? ಇವಾಗ 5,000 ಅವರೆಲ್ಲ ಯಾವ ಥರ ಮಾಡ್ತಾರೆ ಅಂತ ಅಂದರೆ, ಈ ದೊಡ್ಡ ದೊಡ್ಡ ಅಂಗಡೀಲಿ ಇವಾಗ 3,000 ಯಾವುದೋ ಒಂದು ಬಟ್ಟೆನ ಒಂದೇ ಬಟ್ಟೆನ ಹಂಗೆ ಹಾಕ್ಬಿಡ್ತಿರ್ತಾರೆ, ಅಥವಾ 1,000ಗೆ ಹಾಕಿರ್ತಾರೆ. ನಾವು ಬರೀ ಎರಡು ಬಟ್ಟೆ ಈ ಥರ ನಾವೇನೋ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೀವಿ. ಅಲ್ಲಿಗೆ ಕಮ್ಮಿ ಅಂದರೆ ಫುಲ್ ಕಮ್ಮಿಗೆ ಹಾಕಿದ್ರೆ ಸಾಕು ಅನಿಸ್ತಾ ಇದೆ. ನೋಡೋಣ ಯಾವ ಥರ ಹಾಕಿರ್ತಾರೆ ಅಂತ. ಸೊ ನಮ್ಮ ಬಡ್ಜೆಟ್ಟಿಗೆ ಸೂಟ್ ಆಗಬೇಕು ಗೈಸ್. ನನಗೇನಾದರೂ ಅಡ್ಜಸ್ಟ್ ಆದರೆ ಸೊ ನಾನು ಹೋಗಿ ತೋರಿಸ್ತೀನಿ ಯಾವ್ಯಾವ ಥರ ಅಂತ. ಫುಲ್ ಶಾಪಿಂಗ್ ಮಾಡೋದೆ ಈಗ 5,000ಗೆ. ಏನಾದರೂ ಇಷ್ಟ ಆದರೆ, ಇಷ್ಟ ಆಗಲಿಲ್ಲ ಅಂದರೆ ಏನೂ ಮಾಡಲ್ಲ, ಜಸ್ಟ್ ಬಂದ್ಬಿಡ್ತೀವಿ ಹಂಗೆ ನೋಡಿಕೊಂಡು. ಸೊ ಗೈಸ್, ಇವಾಗ ಹೋಗ್ತಾ ಇದ್ದೀನಿ ನಾನು ಅಷ್ಟೇ ನನ್ನ ಫ್ರೆಂಡ್ನ ಕರ್ಕೊಂಡು. ಅದಾದಮೇಲೆ ಅಲ್ಲಿಗೆ ಹೋಗಬೇಕು. ಸೊ ಲೇಟ್ ಆಗ್ತಾ ಇದೆ, ಇನ್ನಾಗಲೇ 11 ಓ ಕ್ಲಾಕ್ ಆಗಿದೆ. ಅಲ್ಲಿಗೆ ಹೋಗಬೇಕು ಗೈಸ್. ಬಾಯ್. ಹೋಗ್ತಾ ಇದ್ದೀವಿ ಗೈಸ್. ನನ್ನ ಫ್ರೆಂಡ್ನ ಕರ್ಕೊಂಡು ಬಂದೆ. ನೋಡಿ, ಗಾಡಿ ಸಿಗದೆ ಹೆಚ್ಚುಳಿಗೆ ಹಿಡ್ಕೊಬಿಡ್ತಾಳೆ ಗಾಡಿನ. ನೋಡಿ, ಇಲ್ಲಿ ಓಡಿಸ್ತಾಳೆ.
ಏನಿಲ್ಲ ಬಿಡು.
ಬೇಡ, ಚೆನ್ನಾಗಿ ಬಂದಿರೋದು.
ಇವಾಗೇನೋ ಹಿಂಗ್ ಆಡ್ತಾಳೆ, ಗಾಡಿ ಗಾಡಿ ಅಂತಾಳೆ. ಆಮೇಲೆ ಅವಳಿಗೆ ಒಂದ್ ಗಾಡಿ ಬರ್ಲಿ, ಏನಾದ್ರು ದೂರ ಹೋಗ್ಬೇಕು ಅಂದ್ರೆ ನಮ್ ಕೈಲಿ ಕೊಡ್ತಾಳೆ. ಬಡ್ಜೆಟ್ ನಮ್ಗೆ ಸರಿ ಹೋಗ್ಬಾರ್ದು, ಆಗ ನಿನಗಿರೋದು ಮಗಳೇ.
ನಾವು ತುಂಬಾ
ಹಾ?
ಅಷ್ಟೊಂದು ಸಾಲ ಬೇರೆ ಮಾಡಿ.
ಅಲ್ಲ, ಒಂದ್ ಬಟ್ಟೆ ಅವ್ರ ಏನಾದ್ರು ಅಷ್ಟು ದುಡ್ಡು ಹಾಕ್ಬಿಟ್ಟಿದ್ರೆ, ಒಂದೇ ಬಟ್ಟೆಗೆ ಅಷ್ಟು ದುಡ್ಡು ಹಾಕಿದ್ರೆ ಏನ್ ಮಾಡೋದು?
ಅದು ಹಂಗೆ.
ಹಾ?
ಏನು ಮಾಡಂಗಿಲ್ಲ, ನೋ ಶಾಪಿಂಗ್.
ಹಂಗಾರೆ ತಗೊಳ್ಳೋದೇ ಬೇಡ ನಿಜ, ಸುಮ್ಮನೆ ಹೋಗ್ಬಿಟ್ಟು ನೋಡ್ಕೊ ಬರೋದ.
ಅದೇ ಅನ್ಕೊಳ್ಳೋದು, ಏನು ಅದೇ ಮಾಡೋದು.
ಆ್ಯಂಡ್ ಗೈಸ್, ನಾವು ಇವಾಗ ಶಾಪ್ ಹತ್ರ ಬಂದ್ವಿ. ಸೊ ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಇರೋದು ಅಂತ ಹೇಳಿದರೆ ಬಲ್ಲಾಳ್ ಸರ್ಕಲಿಂದ ಸ್ವಲ್ಪ ಹಿಂದೆನೇ ಗೈಸ್. ಅಂದರೆ ಬ್ರಿಗೇಡ್ ಇದೆ ಗೊತ್ತಾ, ಕುವೆಂಪು ನಗರದ್ದು ಬ್ರಿಡ್ಜು, ಅದ್ರ ಆಪೋಸಿಟ್ ಇದೆ. ಸೊ ಅಲ್ಲಿ ಬಂದು ನೀವು ನೋಡ್ಬೋದು. ಆ್ಯಂಡ್ ಇದು ಅಷ್ಟೇ, ಒಳಗಡೆ ಎಂಟ್ರಿ ಆದಮೇಲೆ ಇದು ಫಸ್ಟ್ ಡ್ರೆಸ್ಸು. ಸಿಂಗಲ್ ಸ್ಟ್ರಿಪ್ನ ನೋಡಿದ್ವಿ, ಇಷ್ಟ ಆಯಿತು. ಬಟ್ ಸಿಂಗಲ್ ಸ್ಟ್ರಿಪ್ ಅಂತ ಅಲ್ಲ, ಬಟ್ ಯಾಕೋ ತುಂಬ ಶಾರ್ಟ್ ಆಯಿತು ಅಂತ ಅನ್ನಿಸ್ತು. ಆ್ಯಂಡ್ ಹಾಗೆ ಅದು ಅಷ್ಟೇ, ಈ ಬ್ಲೂ ಕಲರು ಅಷ್ಟೇ, ಬೀಚಿಗೆಲ್ಲ ಹಾಕೊಂಡು ಹೋಗಿದ್ರೆ ಸಖತ್ತಾಗಿರುತ್ತೆ. ಬಟ್ ಎಷ್ಟು ಅಂತ ಹೇಳಿದ್ರೆ 2300 ಏನೋ ಹೇಳಿದ್ರು. ಈ ಬ್ಲ್ಯಾಕು ಅಷ್ಟೇ ಚೆನ್ನಾಗಿತ್ತು, ಬಟ್ ಶಾರ್ಟ್ ಆಯಿತು ಅಂತ ಅನ್ನಿಸ್ತು.
ಯಾಕೆ ಕಣೆ, ಟ್ರಯಲ್ ಎಲ್ಲ ನೋಡ್ಕೊಳ್ತೀನಿ ಕಣೆ. ಮಾಡ 700. ಇದು ಅವಳಿದಾರ ಹಾಕಲ್ಲ.
ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ನೋಡೋಕ್ಕಾಯ್ತಿಲ್ಲ ದೂರದಿಂದ, ಹತ್ರದಿಂದ. ವಿಡಿಯೋ ಮಾಡಿದ್ರೆ ಎಲ್ಲನೂ ಕ್ಯಾರಿ ಮಾಡಬೇಕು.
ಆ್ಯಂಡ್ ಈ ಕಡೆ ಅಷ್ಟೇ ಫುಲ್ ಕುರ್ತಾ ಸೆಟ್ಸ್ ಇದ್ದು, ಸೊ ನೋಡೋಣ ಅಂತ ಬಂದ್ವಿ. ಸೊ ಇದು ಯಾವುದೋ ಒಂದು ಹಂಗೆ ಒಂದು ಟಾಪ್ ನೋಡ್ತಿದ್ದೆ, ಅದು ಇಷ್ಟ ಆಗಲಿಲ್ಲ. ಆ್ಯಂಡ್ ಗೈಸ್, ಇಲ್ಲಿ ಇದು ಒಂದು ಎಷ್ಟು ಒಂದು ಕುರ್ತಾ ನೋಡಿದೆ, ಫುಲ್ ಸೆಟ್ಟೇ ಎಷ್ಟು ಅಂತ ಹೇಳಿದ್ರೆ 3000 ಏನೋ ಇತ್ತು. ಅದು ಅಷ್ಟೊಂದು ಸೂಪರಾಗೇನಿರಲಿಲ್ಲ, ನಾರ್ಮಲ್ ಓಕೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಅದೇ 3000 ಅಂತ ಹೇಳಿದ್ರು. ಆ್ಯಂಡ್ ನನಗೂ ಅಷ್ಟೇ ಇಲ್ಲಿ ಯಾವುದೂ ಅಷ್ಟು ಫೇವ್ರೇಟ್ ಅಂತ ಯಾವುದೂ ಕಲೆಕ್ಷನ್ಸ್ ಇರಲಿಲ್ಲ. ಲಿಟ್ರಲಿ ನಂಗೆ ಯಾವುದೂ ಒಂದು ಇಷ್ಟನೇ ಆಗಲಿಲ್ಲ ಅಂತ ಅನ್ಕೋಬೋದು. ಯಾವುದೋ ಸಿಂಗಲ್ ಸ್ಟ್ರಿಪ್ ಮಾತ್ರ ಒಂದು ಎರಡು ಇಷ್ಟ ಅದು, ಅದನ್ನು ತೊಗೊಂಡ್ವಿ. ಅದು ಬಿಟ್ಟರೆ ಬೇರೆ ಯಾವುದೂ ಇಷ್ಟ ಆಗಲಿಲ್ಲ ಗೈಸ್. ಆ್ಯಂಡ್ ಹಾಗೆ ಇದು ಅಷ್ಟೇ ಪಿಂಕ್ ಕಲರು, ನನ್ನ ಫ್ರೆಂಡಿಗೆ ಬರ್ಡೇಗಲ್ವ, ಸೊ ಅವಳು ಅಷ್ಟೇ ಟ್ರೆಡಿಷ್ನಲ್ಲೇ ಇಷ್ಟಪಡ್ತಾಳಲ್ಲ ಮಾಡ್ರನ್ಗಿಂತ ಅಂತ ನೋಡ್ತಿದ್ದೆ. ಇದು ಅಷ್ಟೇ ಎಷ್ಟು 500 ಏನೋ ಇತ್ತು, ಬಟ್ ಸ್ವಲ್ಪ ತಿನ್ನಾಗಿತ್ತು, ಅಷ್ಟು ತೆಳು ತೆಳುವಿತ್ತು, ಅದು ಅಷ್ಟು ಇಷ್ಟ ಆಗಲಿಲ್ಲ. ಆ್ಯಂಡ್ ಹಾಗೆ ಇದು ಅಷ್ಟೇ, ನನ್ನ ಫ್ರೆಂಡು ಅಷ್ಟೇ ಪ್ಯಾಂಟ್ ತೊಗೋಬೇಕು ಅಂತ ಹೇಳ್ತಿದ್ಲು. ಹೆಂಗಾದ್ರೂ ಆಗಲಿ ಒಟ್ಟಲ್ಲಿ ಇಬ್ಬರು ಸೇರಿ ಒಂದು 5000 ಮಾಡಬೇಕಿತ್ತು ಗೈಸ್. ಇದನ್ನ ನೋಡ್ತಿದ್ವಿ, ಅವಳಿಗೂ ಅಷ್ಟೇ ವೈಟ್ ಪ್ಯಾಂಟ್ ಬೇಕು ಅಂತಿದ್ಲು. ಕಾರ್ಗೋ ಎಲ್ಲ ನೋಡ್ತಿದ್ವಿ. ಇದು ಅಷ್ಟೇ ನಮ್ಮ ಅಮ್ಮಂಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನಿಸ್ತು, ಬಟ್ ಸ್ವಲ್ಪ ಕಾಸ್ಟ್ಲಿ, ಎಷ್ಟು 1300 ಏನೋ ಹೇಳ್ತಿದ್ರು. ಸೊ ಅದು ಇಷ್ಟ ಆಗಲಿಲ್ಲ. ಅಂದರೆ 3300ಗೆ ಇಷ್ಟ ಆಗಲಿಲ್ಲ ಗೈಸ್. ಅಂದರೆ ಅದು normal top okay, but 1300ಗೆ ಇನ್ನೂ ಚೆನ್ನಾಗಿರೋ ಥರ ಫೀಲ್ ಆಯಿತು. ಸೊ ಆ್ಯಂಡ್ ಹಾಗೆ ಮೆನ್ಸ್ ವೇರಿಗೆ ಬಂದ್ವಿ. ಮೆನ್ಸಲ್ಲೂ ಅಷ್ಟೇ ಶರ್ಟ್ಸ್ ಎಲ್ಲ ಅಂದರೆ ಹಾಫ್ ಸ್ಲೀವ್.
ಈ ತರ ಶರ್ಟ್ ಕಣೆ. ಆ ಥರ
ಇಲ್ಲ, ಇದು
ಚೆನ್ನಾಗಿ ಕಾಣಿಸುತ್ತೆ ಅದು, ಚೆನ್ನಾಗಿ ಕಾಣಿಸುತ್ತೆ.
ಚೆನ್ನಾಗೈತಾನೆ ಇದು.
ಈ ಥರದ ಆಲ್ಮೋಸ್ಟ್ ಟ್ರೆಂಡಿಂಗ್ ಇರುತ್ತೆ.
ಎಲ್ಲೂ ಆದ್ರೆ ಬಟ್ ಎಲ್ಲಲ್ಲ.
ಸೈಜ್ ಕರೆಕ್ಟ್ ಕೇಳಲ್ಲ, ಇದು ಏನು ಸೈಜ್?
ಆ್ಯಂಡ್ ಗೈಸ್, ಅಲ್ಲಿ ಯಾವ ಥರ ಇತ್ತು ಅಂತ ಹೇಳಿದ್ರೆ ಬಟ್ಟೆ, ಇವಾಗ ಯಾವುದೋ ಒಂದು ಲೆಗ್ಗಿನ್ಸ್ ಟಾಪ್ ತೊಗೋಬೇಕು ಅಂತ ಹೇಳಿ ಅನ್ಕೋತೀವಿ ಅಂದ್ಕೊಳ್ಳಿ, ಅಲ್ಲಿಗೆ ಅದಕ್ಕೆ ಸ್ವಲ್ಪ ಕಮ್ಮಿ ದುಡ್ಡು, ಕಮ್ಮಿ ಕಮ್ಮಿ ಅಂದರೂ ಏನು ಅಷ್ಟೊಂದು ಕಮ್ಮಿ ಅಲ್ಲ ಗೈಸ್, ಒಂದು 800 ಈ ಥರ ರೇಂಜಿಗೆ ಇರ್ತಿತ್ತು. ಯಾವುದೋ ಒಂದು ವೈಟ್ ಟೀ ಶರ್ಟ್ನ ನೋಡಿದೆ. ಸೊ ಅದು ಅಷ್ಟೇ, ಅಂದರೆ ಯಾವ ಥರದ್ದು ಸ್ಲೀವ್ಲೆಸ್ ಎಲ್ಲ ಕಾಣಿಸೋದು ಅಥವಾ ಸ್ವಲ್ಪ ಕಮ್ಮಿ ಇರುತ್ತೆ ನೋಡಿ, ಆ ಡ್ರೆಸ್ಸಿಗೆಲ್ಲ ಶಾರ್ಟ್ ಶಾರ್ಟ್ ಡ್ರೆಸ್ಸಿಗೆಲ್ಲ 800, 1000, 1300 ಅಥವಾ 2300 ಈ ಥರ ಟೀ ಶರ್ಟ್ನ 3000ಗೂ ನೋಡಿದ್ದೀವಿ, ಆ ಥರ ರೇಂಜಲ್ಲೂ ಇತ್ತು. ಆ್ಯಂಡ್ ಈ ಕುರ್ತೀಸು ಎಲ್ಲ ಚೆನ್ನಾಗಿತ್ತು, ಬಟ್ ಒಂಥರ ಫುಲ್ ಚೆನ್ನಾಗಿಲ್ಲ ಗೈಸ್. ಅಂದರೆ ನನಗೂ ಅಷ್ಟೇ ಯಾವುದೂ ಅಷ್ಟು ಬ್ರ್ಯಾಂಡ್ ಫ್ಯಾಕ್ಟ್ರಿ ಅಂತ ಐತೆ, ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಈ ಬ್ಲ್ಯಾಕು ಅಷ್ಟೇ ಯಾಕೋ ಡಬ್ಬ ಥರ ಕಾಣಿಸ್ತು, ಅದು ಇಷ್ಟ ಆಗಲಿಲ್ಲ. ಸೊ ಸುಮ್ಮನೆ ನೋಡೋಣ ಅಂತ ಬಂದ್ವಿ ನಾವು ಅಷ್ಟೇ, ಯಾವಾಗಲೂ ಇಲ್ಲಿ ಈ ಥರ ಇರುತ್ತೆ ಅಂತ. ಇದೊಂದು ಇಷ್ಟ ಆಯಿತು ಗೈಸ್, ವೈಟ್ ಕಲರ್ದು ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ ಬೀಚ್ಗೆಲ್ಲ ಹಾಕೊಂಡು ಹೋಗೋದಕ್ಕೆ ಸಕ್ಕತ್ತಾಗಿರುತ್ತೆ ಇದು ವೈಟಲ್ಲಿ. ಅದರಲ್ಲೂ ಪ್ಲೇನ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಇದು ಇಷ್ಟ ಆಯಿತು, ಬಟ್ ಫುಲ್ಲು ಕಾಸ್ಟ್ಲಿ ಎಷ್ಟು ಅಂತ ಹೇಳಿದ್ರೆ 2000 ಏನೋ ಇತ್ತು, ಅದಕ್ಕೆ ತೊಗೊಳ್ಳಿಲ್ಲ. ಆ್ಯಂಡ್ ನನ್ನ ಫ್ರೆಂಡು ಅಷ್ಟೇ ಜೀನ್ಸ್ ತೊಗೋಬೇಕು ಅಂತಿದ್ಲು ಕಾರ್ಗೋನ, ಅವಳಿಗೂ ಅಷ್ಟೇ ಯಾವುದೂ ಸಿಕ್ಕಲಿಲ್ಲ. ನೋಡ್ತಾ ಇದ್ಲು ಅಷ್ಟೇ ಯಾವುದಾದ್ರೂ ಸಿಗುತ್ತಾ ಅಂತ. ಆ್ಯಂಡ್ ಗೈಸ್, ಈ ಥರ ದೊಡ್ಡ ದೊಡ್ಡ ಮಾಲೆಲ್ಲ ಇಟ್ಕೊಂಡಿರ್ತಾರೆ ನೋಡಿ, ನಿಜವಾಗ್ಲೂ ಅವ್ರದ್ದೆಲ್ಲ ಇದಿಷ್ಟೇ ಅನಿಸುತ್ತೆ. ಒಂದು ಟಾಪಿಗೆಲ್ಲ 2000 3000 ಆ ಥರ ಎಲ್ಲ ಹಾಕ್ತಾರೆ, ಯಾರು ತಗೋತಾರೆ ಗೈಸ್ ಜಾಸ್ತಿ? ನನಗೂ ಅಷ್ಟೇ ಶೇಪ್ ವೇರ್ ಅಷ್ಟೇ, ನನ್ನ ಫ್ರೆಂಡು ಅಷ್ಟೇ ಶೇಪ್ ವೇರ್ ತೊಗೋಬೇಕು ಅಂತಿದ್ಲು. ಸೊ ಅವಳಿಗೂ ತೋರಿಸ್ತಾ ಇದ್ದೆ. ಈ ಥರದ್ರಲ್ಲಿ ಸ್ಕಿನ್ ಕಲರು ಅದು ಅಷ್ಟೇ, ಅವಳು ಏನೂ ತೊಗೊಳ್ಳಿಲ್ಲ, ಅದು ಅಷ್ಟೇ 1300 ಏನೋ ಹೇಳ್ತಿದ್ರು. ಸೊ ಅದು ಬೇಡ ಅಂತ ಹೇಳಿದ್ಲು. ಈ ಥರ ಒಂದೊಂದು ಬಟ್ಟೆಗೆಲ್ಲ ಇಷ್ಟೊಂದು ಹಾಕಿದ್ರೆ ಅದು ಓಕೆ, ಬ್ರ್ಯಾಂಡೆಡ್ ತುಂಬ ಬ್ರ್ಯಾಂಡೆಡು H&M ಈ ಥರದಕ್ಕೆಲ್ಲ ಓಕೆ ಗೈಸ್, ಬಟ್ ಇದೆಲ್ಲ ಎಷ್ಟು ಬ್ರ್ಯಾಂಡ್ ಇರಲಿಲ್ಲ, ಆದರೂ ಇಷ್ಟೊಂದು ದುಡ್ಡು ಜಾಸ್ತಿ ಇತ್ತು. ಇದು ಅಷ್ಟೇ ವೈಟ್ ಕುರ್ತಿ ನೋಡಿದ್ವಿ. ಸುಮ್ಮನೆ ನಾನು ರೇಟ್ ನೋಡಿಲ್ಲ, ಸುಮ್ಮನೆ ಹಂಗೆ ನೋಡ್ತಾ ಇದ್ದೀನಿ ನನ್ನ ಫ್ರೆಂಡಿಗೆ ನೋಡೋಣ ಬರ್ಡೇಗೆ ಅಂತ. ಸೊ ಅವಳು ಹೇಳ್ತಾವಳೆ ರೇಟ್ನ ಎಷ್ಟು 2800 ಅಂತೆ ಗೈಸ್. ಯಾರು ಯಪ್ಪ ಒಂದು ಓಕೆ ಫುಲ್ ಅಷ್ಟು ಕಾಸ್ಟ್ಲಿನ ಆದ್ರೂ ನಿಜವಾಗ್ಲೂ. ಆ್ಯಂಡ್ ಇದನ್ನು ಅಷ್ಟೇ ನನ್ನ ಫ್ರೆಂಡ್ಗೆ ತೊಗೊಳಕ್ಕೆ ಹೇಳ್ತಿದ್ದೆ, ತೊಗೋ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವಳು ಸ್ಲೀವ್ಲೆಸ್ ಹಾಕಲ್ಲ ನಾನು ಅಂತಿದ್ಲು. ಆ್ಯಂಡ್ ನಾನು ಅದೆಲ್ಲ ಸರಿ, ನಾನು ಅಲ್ಲಿ ಹೋಗಿದ್ದೀನಿ ಗೈಸ್, ಇವಾಗೆಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ಹೋದ್ಮೇಲೆ ಏನಾಗೈತೆ ಅಂದರೆ ಸಾಂಗ್ ಹಾಕ್ಬಿಟ್ಟವ್ರೆ ಫುಲ್ಲು, ಅಂದರೆ 4 ಫ್ಲೋರ್ ಏನೋ ಐತೆ, ಮೆನ್ಸ್ ಬೇರೆ 3 ಏನೋ 3 ಫ್ಲೋರ್ಸ್ ಏನೋ ಇತ್ತು, ಒಂದು ಫ್ಲೋರಲ್ಲಿ ಫುಲ್ ಗರ್ಲ್ಸ್ದೇ ಇತ್ತು. ನಾನು ಅಲ್ಲೆಲ್ಲ ಅಬ್ಸರ್ವ್ ಮಾಡಿಲ್ಲ, ಫುಲ್ ಸಾಂಗ್ ಹಾಕಿದ್ದಾರೆ ಒಂದೊಂದು ಕಡೆ, ಯಾವುದೋ ಒಂದೇ ಒಂದು ಫ್ಲೋರಲ್ಲಿ ಬಿಟ್ಟು ಇನ್ನೆಲ್ಲ ಕಡೆ ಸಾಂಗ್ ಹಾಕಿದ್ದಾರೆ ಗೈಸ್.
ಎಷ್ಟದು?
ಅಲ್ಲೂ ಅಷ್ಟೇ ಎಲ್ಲ ಕಡೆನೂ ನನಗೆ ಹಿಂಗೆ ಆಗುತ್ತೆ.
ಅವೆಲ್ಲ ಸಿಕ್ಸಿ ಬೇಜಾರೇ ಇಲ್ಲ.
ವಾಯ್ಸ್ ಓವರ್ ಕೊಡೋದಕ್ಕಿಂತ ನಾರ್ಮಲಾಗಿ ಅಲ್ಲಿ ಮಾತಾಡಿರ್ತೀವಲ್ಲ, ಕಾಮಿಡಿ ಮಾಡ್ಕೊಂಡೆಲ್ಲ ಮಾತಾಡಿದ್ವಿ, ನೋಡಿದ್ರೆ ಇದು
ಸಂಗೀತ ಅವರೇ, ಇದು.
1000,
ವಾಯ್ಸ್ ಓವರ್ ಕೊಡೋ ಥರ ಆಗೋಗುತ್ತೆ ಗೈಸ್.
ಈ ಬ್ಲ್ಯಾಕ್ ವೈಟ್ ಮಿಕ್ಸ್ ಆಗೈತಿ, ಅದು ಬ್ಲ್ಯಾಕ್ ವೈಟ್ಗೆ ಇದು ಮಿಕ್ಸ್ ಆಗೈತಿ.
700, 1700, 500,
ಇದೇ ತಗೋ.
ಅಲ್ಲೂ ಅಷ್ಟೇ ಎಸ್ಕಲೇಟರೇ ವರ್ಕ್ ಆಗ್ತಿರ್ಲಿಲ್ಲ ಗೈಸ್. ನಡ್ಕೊಂಡು ಸ್ಟೆಪ್ಸ್ನ ಹತ್ಕೊಂಡು ಹೋಗ್ತಿದ್ವಿ. ಎಸ್ಕಲೇಟರ್ನ ಸ್ಟೆಪ್ಸ್ ಥರ ಹತ್ಕೊಂಡು ಹೋಗ್ತಾ ಇದ್ವಿ ಗೈಸ್. ನಾನು ನನ್ನ ಫ್ರೆಂಡ್ಸು ಮೇಲ್ಗಡೆ ಮೆನ್ಸ್ ವೇರ್ನ ನೋಡೋಣ ಅಂತ ಹೋದ್ವಿ. ಅಲ್ಲೂ ಅಷ್ಟೇ ವಿಮೆನ್ಸ್ ಯಾವುದು ಅಷ್ಟು ಇಷ್ಟ ಆಗಲಿಲ್ಲ, ಸೊ ಮೆನ್ಸ್ದ ನೋಡೋಣ ಅಂತ ಬಂದ್ವಿ.
ಹ್ಞೂ.
ಹಾಗೆ ಶೂದೆಲ್ಲ ಕಲೆಕ್ಷನ್ಸ್ನ ನೋಡ್ತಿದ್ವಿ. ಶೂ ಅಷ್ಟೇ ತುಂಬ ಕಾಸ್ಟ್ಲಿ ಇತ್ತು ಗೈಸ್. ನೈಟ್ ಪ್ಯಾಂಟು ಅಷ್ಟೇ ಒಂದೊಂದಕ್ಕೆ 800 ಆ ಥರ ಇತ್ತು. ಸೊ ಶಾಪಿಂಗ್ ಮಾಡಿಕೊಂಡು ನಾವು ಅಷ್ಟೇ ಮನೆಗೆ ಹೊರಟ್ವಿ ಗೈಸ್.
ಇವಾಗ ದೊಡ್ಡವನ ಮನೆಗೆ ಬಂದಿದ್ದೀನಿ. ಇವಾಗ ಅಲ್ಲಾಗಲೇ ಬಂದು 30 ಮಿನಿಟ್ಸ್ ಆಯಿತು. ದೊಡ್ಡಮ್ಮ ನಾಳೆ ಎಲ್ಲ ಷಷ್ಠಿ ಅಲ್ವಾ, ಸೊ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ಬೇಕಂತೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸೊ ಪಾತ್ರೆ ಎಲ್ಲ ಇಲ್ಲೇ ಐತಿ ನೋಡಿ. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಒರೆಸಿ ನೀಟಾಗಿ ರೆಡಿ ಮಾಡಿ ಹೋಗಬೇಕು ಮನೆಗೀಗ. ಅಲ್ಲಿಂದ ಶಾಪಿಂಗಿಂದ ಬಂದು ಊಟ ಮಾಡ್ಕೊಂಡು ಡೈರೆಕ್ಟ್ ಇಲ್ಲಿಗೆ ಬಂದಿರೋದು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಲಾಸ್ಟಲ್ಲಿ ತೋರಿಸ್ತೀನಿ. ಗೈಸ್, ದೇವ್ರ ಮನೆಯೆಲ್ಲ ಪಾತ್ರೆ ಎಲ್ಲ ತೊಳೆದಾಯ್ತು. ಏನಕ್ಕೆ ಮೇಲೆ ಬಂದಿದೆ ಅಂತಂದರೆ ಕೆಳಗಡೆ ತೊಳಿಬೋದಿತ್ತು. ಮಮ್ಮಿ ಕಿಚನ್ ಎಲ್ಲ, ಅಂದರೆ ದೊಡ್ಡಮ್ಮ, ಮಮ್ಮಿನ ಅಂತ ಕರೆಯೋದು ನಾನು, ಅವರು ಎಲ್ಲರೂ. ಸೊ ಅವರೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಿದ್ರು ಅಂತ ಹೇಳಿ ನಾನು ಮೇಲೆ ಬಂದಿದ್ದೆ. ನಾವು ಷಷ್ಠಿ ಎಲ್ಲ ಮಾಡೋಂಗಿಲ್ಲ, because ಅದು ನಮ್ಮ ಅಜ್ಜಿ ತೀರೋಗಿದ್ರು. ಒಂದು ವರ್ಷದಲ್ಲಿ 2 ಸತಿ ಹಾಲು ತುಪ್ಪ ಬಿಡಬಾರ್ದು ಅಂತ ಹೇಳಿ ನಾವೇನು ಮಾಡಲ್ಲ. ಜಸ್ಟ್ ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೋತೀವಿ, ಅದು ಬಿಟ್ಟರೆ ಹಾಲು ತುಪ್ಪ ಏನು ಬಿಡಲ್ಲ ಗೈಸ್. ಸೊ ಇವಾಗ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ಥರ ಎಲ್ಲ ಕ್ಲೀನ್ ಮಾಡ್ತೀನಿ ಮನೇನ ಅಂತ. ಬಾಯ್ ಬಾಯ್.
ಲಾಸ್ಟಲ್ಲಿ ದೇವ್ರ ಮನೆ ಎಲ್ಲ, ದೊಡ್ಡಮ್ಮನ ಮನೆಯದು ದೇವ್ರ ಮನೆ ಎಲ್ಲ ರೆಡಿ ಮಾಡಿದ್ಮೇಲೆ ಈ ಥರ ಇತ್ತು.
ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ ಗೈಸ್, ನಾನು ಹೊಸದಾಗಿ ಯೂಟ್ಯೂಬ್ ಓಪನ್ ಮಾಡಿದ್ದೀನಿ. ಸೊ ಏನೇ ಮಿಸ್ಟೇಕ್ಸ್ ಇದ್ದರೂ ಅದನ್ನು ಆಕ್ಸೆಪ್ಟ್ ಮಾಡಿ, ಕಮೆಂಟ್ ಮಾಡಿ. ನಾನು ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ ನೆಕ್ಸ್ಟ್ ಟೈಮ್ ಅದನ್ನು ಸರಿ ಮಾಡ್ಕೋತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you for watching guys, bye.